ಗೊತ್ತಾಗುತ್ತೆ
ಎಲ್ಲಿ ಸರ್ ಕೇಳಿಸ್ಕೊಳ್ಳಿ ಫಸ್ಟ್.
ನಮ್ಮ ಆತ್ಮೀಯ ಸಹೋದರ ಲೋಕೇಶ್, ಕರ್ನಾಟಕ ರಾಜ್ಯ ಒ ಬಿ ಸಿ ಘಟಕದ ಪ್ರಧಾನ ಕಾರ್ಯದರ್ಶಿ. ಪಾಪ ಯಾವಾಗಲೂ ಕೂಡ ನಮ್ಗಳ ಜೊತೆ, ನಮ್ಮ ರಾಜಶೇಖರ್ ಇರ್ಬೋದು, ನಮ್ಮ ಬೇರೆ ಸ್ನೇಹಿತರ ಜೊತೆ, ನಮ್ಮ ದಿನೇಶ್ ಇವ್ರ ಜೊತೆ, ನಮ್ಮ ಜೊತೆ ಎಲ್ಲ ಒಡನಾಟದಿಂದ ಕೆಲಸ ಮಾಡ್ತಾ ಇರ್ತಾರೆ. ಒಳ್ಳೆ ಮನಸ್ಸಿರೋ ಮನುಷ್ಯ. ಅವರನ್ನ ಕರ್ನಾಟಕ ಸರ್ಕಾರ, ಮಾನ್ಯ ನಮ್ಮ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯ ಸಾಹೇಬರು ಕರ್ನಾಟಕ ಆ, ಕುರಿ ಮತ್ತು ಉಣ್ಣೆ ನಿಗಮದ ನಿರ್ದೇಶಕರಾಗಿ, ಭಾರಿ ಪವರ್ಫುಲ್ ಪೋಸ್ಟ್ ಇದು, ನಿರ್ದೇಶಕರಾಗಿ ಮಾನ್ಯ ಮುಖ್ಯಮಂತ್ರಿಗಳು ನಾಮನಿರ್ದೇಶನ ಮಾಡಿದ್ದಾರೆ. ನಾವೆಲ್ಲ ಸ್ನೇಹಿತರು ಸೇರಿ ಇವತ್ತು ಇದೊಂದು ಅಪರೂಪದ ಜಾಗ, ಆ, ಈ ಅಪರೂಪದ ಜಾಗದಲ್ಲಿ ನಾವು ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಅವ್ರಿಗೆ ಒಳ್ಳೇದಾಗಲಿ. ಮತ್ತೆ ಅಧಿಕಾರ ಇರ್ಲಿ ಇಲ್ಲದೆ ಹೋಗಲಿ, ನೀವು ಗೆಳೆತನಕ್ಕೆ ಬೆಲೆ ಕೊಡಬೇಕು, ವಿಶ್ವಾಸಕ್ಕೆ ಪ್ರೀತಿಯಿಂದ ನಡ್ಕೋಬೇಕು. ಅದೇ ಇಂಪಾರ್ಟೆಂಟ್ ವಿನಾ ಈ ಅಧಿಕಾರ ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳ್ತಾ, ತಮ್ಗೆ ಒಳ್ಳೇದಾಗಲಿ ಅಂತ ನಾವು ಈ- ನಾವು ಈ ಅಭಿನಂದನೆ ಸಲ್ಲಿಸ್ತಾ ಇದ್ದೀವಿ. ಏ, ಪೇಟ ನಮ್ದೇ ಇತ್ತು.
ಸಣ್ಣ ಕೈಗಾರಿಕೆಗೆ ಹೋಗೋರು ಅವರು.
Nandini, Bharat News T V, Mysuru.